ಇನ್ನು ಬಡವರ ಬದುಕನ್ನ ಮಳೆರಾಯ ಮೂರಾಬಟ್ಟೆ ಮಾಡಿದ್ದಾನೆ. ಹಾರಿ ಹೋದ ಮನೆಗಳ ಮೇಲ್ಛಾವಣಿಗಳು, ತಗಡಿನ ಶೆಡ್ಗಳು, ಮನೆಯನ್ನ ಕಳ್ಕೊಂಡು ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ಕಂಗಾಲಾಗಿದೆ. ಮೇಲ್ಛಾವಣಿ ತಗಡುಗಳು ಬಿದ್ದು ಕರುಗಳು ಕೂಡ ಜೀವ ಬಿಟ್ಟಿ ಜೀವ ಬಿಟ್ಟಿದೆ. ಮಳೆ ಗಾಳಿಗೆ ಚೆಲ್ಲಾಪಿಲ್ಲಿಯಾಗಿದೆ ಮೇವಿನ ಬಣವೆಗಳು. ಒದ್ದೆಯಾದ ಪುಸ್ತಕಗಳು, ಅಂಕಪಟ್ಟಿ ರಕ್ಷಿಸಿಕೊಳ್ಳೋದಕ್ಕೆ ವಿದ್ಯಾರ್ಥಿ ಪರದಾಡಿದ್ದಾರೆ. ನೆಲ ನೆಲಸಮವಾಗಿದೆ ಗುಡಿಸಲು, ಶೆಡ್ಗಳ ರಿಪೇರಿಗೂ ಕೂಡ ಹಣ ಇಲ್ಲದಂಥ ಪರಿಸ್ಥಿತಿ ಇದೆ. ದವಸ ಧಾನ್ಯಗಳು, ಬಟ್ಟೆ ಬರೆಗಳು ಎಲ್ಲವೂ ಕೂಡ ಚೆಲ್ಲಾಪಿಲ್ಲಿಯಾಗಿದೆ. ಗಾಳಿ ಮಳೆಯ ಪರಿಸ್ಥಿತಿ ಇದು. ಈ ಒಂದು ಗಾಳಿ ಮಳೆಗೆ ಸಿಲುಕಿ ಕತ್ತಲಲ್ಲೇ ಕಾಲ ಕಳೆಯುವಂತಹ ಪರಿಸ್ಥಿತಿ. ಇದ್ದ ಸೂರನ್ನು ಕೂಡ ಕಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಕುಟುಂಬಸ್ಥರು. ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇಷ್ಟಾದ್ರೂ ಕೂಡ ನಮ್ಮ ಸಂಕಟವನ್ನ ಕೇಳೋರೇ ಇಲ್ಲ ಅಂತ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಮಳೆ ಗಾಳಿಗೆ ದಲಿತ ಕುಟುಂಬಗಳು ಯಾವ ರೀತಿ ಕಂಗಾಲಾಗಿದೆ ಅನ್ನುವಂಥ ದೃಶ್ಯಾವಳಿಗಳನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಗಮನಿಸ್ಬೋದು ನೀವು, ಜಾನುವಾರುಗಳಿಗೆ ಇಟ್ಟಿರುವಂಥ ಮೇವು ಸಂಪೂರ್ಣವಾಗಿ ಗಾಳಿ ಸ ಭಾರೀ ಗಾಳಿಗೆ ಎಲ್ಲ ಮೇವು ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥ ದೃಶ್ಯಾವಳಿಗಳನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ದನದ ಕೊಟ್ಟಿಗೆಯು ಕೂಡ ಸಂಪೂರ್ಣವಾಗಿ ಬಿದ್ದು ಹೋಗಿದೆ. ಇಲ್ಲಿ ತಗಡುಗಳು ಏನಿದೆ ಮೇಲ್ಗಡೆ ಮೇಲ್ಛಾವಣಿ ಅದು ಕೂಡ ಕಿತ್ತೋಗಿದೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಎಲ್ಲ ಮನೆ ಕೂಡ ಬಿದ್ದೋಗಿದೆ. ಅವ್ರದ್ದು ಮನೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಹಾರಿ ಹೋಗಿದೆ. ಇಲ್ಲಿ ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ದಲಿತ ಬಲ ಬಡ ಕುಟುಂಬಗಳು ಇಲ್ಲಿ ವಾಸಿಸ್ತಾ ಇದ್ದಾವೆ. ಮೂಲಭೂತ ಸೌಕರ್ಯಗಳಿಲ್ಲ, ನರಕವನ್ನೇ ಕಂಡು ಹೋಗಿದೆ. ಮಳೆ ಗಾಳಿಗೆ ಸಿಲುಕಿ ಈ ಕುಟುಂಬಗಳು ನರಕ ಕಂಡಿದೆ. ಜಾನುವಾರುಗಳು ಸತ್ತೋಗಿದೆ, ಪುಟ್ಟ ಕರು ಸತ್ತಿದೆ. ನಾನು ನಿಮ್ಗೆ ಅದನ್ನು ತೋರಿಸ್ತಾ ಇದ್ದೀನಿ. ಇವತ್ತು ಹೈನುಗಾರಿಕೆನೇ ನಂಬ್ಕೊಂಡು ಜೀವನ ಮಾಡುವಂಥ ಸಾಕಷ್ಟು ಕುಟುಂಬಗಳು ಇವತ್ತಿದೆ. ಆ ಹೆಣ್ಮಗಳು ಆ ಕರುವನ್ನು ನೋಡಿ ಮಕ್ಕಳಂಗೆ ಬೆಳೆಸಿರ್ತಾರೆ. ಆ ಕರು ಸತ್ತಿರುವಂಥ ದೃಶ್ಯಾವಳಿಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿನ್ನೆ ಗಾಳಿ ಮಳೆಗೆ ಮೇಲ್ಛಾವಣಿ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಇನ್ನೇನು ಇದು ಇದು ಹೆಣ್ಗರು, ಇದು ಈ ಹೆಣ್ಗರು ಸತ್ತೋಗಿದೆ ಇವತ್ತು. ಇಂಥ ಒಂದು ಸಮಸ್ಯೆಗಳನ್ನು ಅನುಭವಿಸ್ತಿದ್ರು ಕೂಡ ಒಬ್ಬೇ ಒಬ್ಬ ಅಧಿಕಾರಿ ಬಂದಿಲ್ಲ ಅಂತ ಹೇಳಿದ್ರೆ ನಾಚಿಕೆಗೇಡು ಅಧಿಕಾರಿಗಳಿಗೆ, ಧಿಕ್ಕಾರ ಅಧಿಕಾರಿಗಳಿಗೆ. ಅಮ್ಮ, ಹೆಂಗಾಯ್ತಿದೆಲ್ಲ ಅಂತ ಹೇಳಿ
ಗಾಳಿ ರೀ ಸರ್. ನಮ್ಮ ಮಾವಾರ್ ತೀರ್ಕೊಂಡಿದ್ರಿ, ಮಣ್ಣು ಹಾಕಿ ಬಂದೀವ್ರಿ. ಬರೋದ್ಗೆ ಜಳಕ ಮಾಡಿ ಒಳಗೆ ಬರೋದ್ಕೆ ಗಾಳಿ ಬೀಸ್ತ್ರಿ. ಯಾರು ದಿಕ್ಕಿಲ್ರಿ ಸರ. ಏನು ನಾವು ಸುಡ್ಗಾಡ್ದಾಗ ಉಳ್ಕೊಂಡಂಗೆ ಆಗ್ಬಿಟ್ಟೈತ್ರಿ ಸರ. ಒಂದು ನೀರಿಂದ ಏನೋ ಒಂದು ನೀರಿಂದ ಒಂದು ಆತ್ರಿ. ಕರೆಂಟ್ ಇಲ್ರಿ ರಾತ್ರಿ ಎಲ್ಲ. ಮಕ್ಳು ಮರಿ ಸ್ಕೂಲಿಗೆ ಯಾವ್ದ ದೋಳರ್ ಪುಣ್ಯಾತ್ಮ್ರಿ ಸರ ಕರ್ಕೊಂಡು ಹೋಗ್ತಾರ್ರಿ ಸಾಲಿಗೆ. ಏನೇನು ಇಲ್ರಿ ಸರ ಸೌಕರ್ಯನೇ. ಇಷ್ಟೊತ್ತಾದ್ರೆ ಏನಿಲ್ಲ ನೋಡ್ರಿ, ಏನು ಮಾಡಿರಿ ನೀವು ಅಂತಂದು ಕೇಳಾರಿಲ್ರಿ ಸರ. ಮೇವು ಕೊಂಡ್ಕೊದದ್ ಮೇವು ರೀ ಅದು ಓಟು. ನಾವು ಹೊಲ ಇಲ್ಲ ಏನಿಲ್ರಿ ಸರ. ಊರಾಗ ಜಾಗ ಇಲ್ರಿ ನಮಗೆ. ಇದಾಟ ಜೀವನ ರೀ. ಇವನ್ನ ಒಂದೆರಡು ಮಾಡ್ಕೊಂಡು ಅಲ್ಲೇ ಹನ್ನೆರಡು ವರ್ಷ ಆತ್ರಿ ನಾ ಜೀವನ ಮಾಡಕ್ಕೆ ಕುಂತಿದ್ರಾಗ. ಯಾರಂದನ ಏನಿಲ್ರಿ ಸರ. ಒಂದು ಏನು ಸಾಲಾರು ಹುಟ್ಟಂಗಿಲ್ರಿ ನಮಗೆ. ಮತ್ತು ಇದ್ರ ಮೇಲೆ ಜೀವನ ರೀ. ಇವು ಹಿಂಗೆ ಆಗ್ಬಿಟ್ಟು ಅಂದ್ರೆ ಎಲ್ಲ ಎದ್ರ ಮೇಲೆ ಜೀವನ ಮಾಡ್ಬೇಕ್ರಿ ನಾವು.
ಏನೇನಾಗಿತ್ತು ರೀ ನಿನ್ನೆ?
ನಮಗೆ ಭಾಳ ನೋವು ತೆಗಿತ್ರಿ.
ಹೇಳ್ತೀನಲ್ರಿ, ಗಾಳಿ ಬಂದು ಮಳೆ ಬಂದು ಎಲ್ಲ ಮನೆ ಮನೆ ಬಿದ್ದು ಮಕ್ಳು ಮರಿ ಎಲ್ಲಿ ಕಟ್ಕೊಂಡು ಎಲ್ಲಿ ಇಟ್ಟು ಇಡ್ಬೇಕ್ರಿ ನಾವು? ಹಾಂ,
ಈಗೆಲ್ಲ ಎಷ್ಟು ಕುಟುಂಬಗಳು ವಾಸ ಇದ್ದೀರಿ ನೀವು?
ಇಲ್ಲಿ ಒಂದು ಇಪ್ಪತ್ತು ಮನೆ ಇರೋದವ್ರಿ ನಾವು.
ಹ್ಞೂ
ಅವ್ರು ಎಲ್ಲರಿಗೆ ಎಲ್ಲ ಮೆಂಬರ್ಗಳು ಆದ್ರೆ ಕರೆದ್ರೂ ಇನ್ನೂವರೆಗೆ ಆದರೂ ಯಾರು ಬಂದಿಲ್ಲ ರೀ ನಮಗಿಲ್ಲಿ.
ಹ್ಞೂ ಹ್ಞೂ ಅಲ್ಲ, ನೀವು ನಾವು ದಲಿತರ ಜ- ಅಷ್ಟು ಪರವಾಗಿದ್ದೀವಿ, ಇಷ್ಟು ಪರವಾಗಿದ್ದೀವಿ, ಅಷ್ಟು ಕೋಟಿ ಕೊಟ್ಟಿದ್ದೀವಿ ಅಂತ ಸರ್ಕಾರದವ್ರು ಹೇಳ್ತಾರಲ್ಲ, ಏನು ಹೇಳ್ತೀರಿ?
ಹ್ಞೂ ರೀ. ಎಲ್ಲಿದಾರ ರೀ? ಯಾರು ಯಾರು ಬಂದಾರ್ರಿ ಇಲ್ಲಿ? ಯಾರು ಯಾವ ಅಧಿಕಾರಿಗಳು ಬಂದಾರ್ರಿ? ಪಿ ಡಿ ಅವ್ರಿಗೆ ಹೇಳಿದ್ರೆ ಪಿ ಡಿ ಅವ್ರು ಬರಂಗಿಲ್ಲ ರೀ, ಮೆಂಬರ್ಗೆ ಹೇಳಿದ್ರೆ ಮೆಂಬರ್ ಬರಂಗಿಲ್ಲ ರೀ, ಯಾರು ಬರಂಗಿಲ್ಲ ರೀ ಇಲ್ಲಿ.
ಹ್ಞೂ ಹ್ಞೂ
ಬ ನಾವು ಏನು ಮಾಡ್ಬೇಕು ಇಲ್ಲಿ? ಅಡವ್ಯಾಗ ಕರೆಂಟ್ ಇಲ್ಲ, ಏನಿಲ್ಲ ರೀ ಸರ ನಮ್ಗೆ, ಏನಿಲ್ಲ ರೀ ಸರ ನಮ್ಗೆ.
ಹ್ಞೂ ಕರೆಂಟು ಇಲ್ಲ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, ಹಾವೇರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.